ನೋಡಿ, ಇದು ಇದು ಪ್ರಜಾಪ್ರಭುತ್ವ ರೀ. ಪ್ರಜಾಪ್ರಭುತ್ವ ಎಂ ಎಲ್ ಎ ಎಲೆಕ್ಷನ್ ಬೇರೆ, ಎಂ ಪಿ ಎಲೆಕ್ಷನ್ ಬೇರೆ. ಅವ್ರದ್ದು ಆ ತರ ಹೇಳ್ತಾ ಇರೋದು. ಇದು ಬಿಜೆಪಿ ಅವ್ರಿಗೆ, ಜೆ ಡಿ ಎಸ್ ಅವ್ರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. It's a democratical country. ಈ ಡೆಮಾಕ್ರೆಟಿಕಲ್ ಕಂಟ್ರಿ ಸಂವಿಧಾನದಲ್ಲಿ ಬರ್ದಿರೋದು ರಾಜ್ಯಕ್ಕೆ ರಾಜ್ಯಾಂಗ, ರಾಜ್ಯಕ್ಕೆ ಸರ್ಕಾರಗಳಿಗೆ ಇರುವಂತ ಅಧಿಕಾರ ಬೇರೆ, ಕೇಂದ್ರ ಸರ್ಕಾರಕ್ಕೆ ಇರುವಂತ ಅಧಿಕಾರ ಬೇರೆ. ಅವರು ಎರಡನ್ನೂ ಸೇರಿ ಆ, ಕಾ- ಕಮ್ಮಿ ಸೀಟ್ ಬಂದ್ಬಿಟ್ರೆ ನಾವು ಆ, ಕಿತ್ತೋಗಿದ್ದೀವಿ. ಎಲ್ಲಾದ್ರೂ ಉಂಟ ಪ್ರಜಾಪ್ರಭುತ್ವದಲ್ಲಿ ಈ ತರ ಮಾತಾಡ್ಲಿಕ್ಕೆ ಸಾಧ್ಯನಾ? ಆ ತರ ಯಾವುದೇ ಇಲ್ಲಿ ಆ, ಸಾಧ್ಯತೆಗಳಿಲ್ಲ.
ಕಾಂಗ್ರೆಸ್ ಅಲ್ಲ ಸರ್, ಕಾಂಗ್ರೆಸ್ ಹೈಕಮಾಂಡ್ ಏನಾದ್ರು ಟಾರ್ಗೆಟ್ ಇದೆ?
ಆದ್ರೂ ನಾವು ಹೈಯೆಸ್ಟ್ ಸೀಟ್ ನಾವು ಗೆಲ್ತೀವಿ. ನಾವು ಯಾವ ಹೈಕಮಾಂಡ್ ಅವರು ನಮ್ಗೆ ಯಾವ್ದು ಟಾರ್ಗೆಟ್ ಗೆಲ್ಸ್ಕೊಬೇಕು ಅಂತ ಕೊಟ್ಟಿದ್ದಾರೆ ಹೊರತು ಮುಖ್ಯಮಂತ್ರಿಗಳಾಗ್ಲಿ, ಸರ್ಕಾರನಾಗ್ಲಿ, ಮಂತ್ರಿಗಳನ್ನಾಗ್ಲಿ ಚೇಂಜ್ ಮಾಡ್ತೀವಿ ಅಂತ ಹೇಳಿಲ್ಲ. ನಾವು ನಮ್ಮ ಜವಾಬ್ದಾರಿ, ನಾವು ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಯಾವ ತರ ನಾವು ವಿಧಾನಸಭೆ ಎಲೆಕ್ಷನ್ ಮಾಡಿದ್ವಿ ಅಷ್ಟೇನೆ.